ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಆರಾಮದಿರಿ ಅಂತ ಇವತ್ತಿನ ವ್ಲಾಗ್ ಚಾಲು ಮಾಡಾಕತ್ತಿ ನೋಡಿ. ಬನ್ನಿ, ಎಲ್ಲ ಗ್ಯಾಸ್ ಕಟ್ಟಿ ತೊಳ್ಕೊಂಡೇನ್ರಿ. ಇವತ್ತು ಆಯ್ತಾ ನೋಡಿ, ಶ್ರಾವಣಿನೂ ಸ್ಕೂಲ್ ಇಲ್ಲ, ಶ್ರಾವಣ್ ಕುಮಾರ್ನು ಸ್ಕೂಲ್ ಇಲ್ಲ ನೋಡಿ. ಇನ್ನು ಮನ್ಯಾಗ ಚಂತನೆ ಮಸ್ತ್ ಮಾಡ್ತಾರೆ, ಅವ್ರನ್ನ ಕಾಟ ಕೊಡ್ತಾರೆ ನೋಡಿ. ನೋಡಿ ಬ ನೋಡಿ ನೆಶಿನ ಐದು ಗಂಟೆಗೆ ಎದ್ದೀನಿ. ಎದ್ದು ಕಸ ಗುಡ್ಸ್ಕೊಂಡು ಮನೆ ತೊಳ್ಕೊಂಡು ಎಂಟು ಗಂಟೆ ಆಗೈತೆ ನೋಡಿ. ಎಲ್ಲ ಗ್ಯಾಸ್ ಕಟ್ಟಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ, ಪಡ್ಸಾಲಿಂದ ತೊಳ್ಕೊಂಡು ನೋಡಿ, ಎಲ್ಲಾನು ತೊಳ್ಕೊಂಡೀನಿ ರೀ. ನಾ ಪಡ್ಸಾಲ ಯಾರಿಲ್ಲ. ಎಂಟು ಆಗೈತೆ ರೀ. ನೀರು ಕಾಸಕ್ಕೆ ಹಾಕೀನಿ ರೀ. ಇಲ್ಲೇ ಕಾಣ್ತಿರ್ಬೇಕು ರೀ, ನೀರು ಕಾಸಕ್ಕೆ ಹಾಕೀನಿ. ನೀರು ಕಾಯನ ಜಳಕ ಮಾಡ್ಬೇಕು ರೀ. ಜಳಕ ಮಾಡಿ ಶ್ರಾವಣಿದು ಶ್ರಾವಣ ಕುಮಾರ್ ಜಳಕ ಮಾಡಿಸ್ತೀನಿ. ವಾರ ವಾರ ಏನು ಮಾಡಿಬಿಡ್ತಿದ್ದೀನಿ ರೀ, ಶ್ರಾವಣಿ ಸ್ಕೂಲಿಗೆ ಬಿಡ ಅಂತೇಳಿ ಲೇಟಾಗಿ ಹೋಗ್ತಿದ್ದೀನಿ ರೀ. ಆರೂವರೆ ಏಳು ಗಂಟೆಗೆ ಹೋಗ್ತಿದ್ದೆ. ಒಂಬತ್ತು ತನಕ ಮನೆ ತೊಳೆಯತ್ತಿತ್ತು. ಇವತ್ತು ಐದು ಗಂಟೆಗೆ ಎದ್ದೀನಿ, ಎಂಟರ ತನಕ ಮನೆ ತೊಳೆಯಾಗ್ಯಾವು. ಬನ್ನಿ, ಇವಾಗ ನೀರು ಕಾದಾವು, ನೀರು ಕಾದಾವ್ರಿ. ಜಳಕ ಮಾಡಿ ಉಪ್ಪಿಟ್ಟಿಗೆ ಹೋಗ್ಕೊಂಡು ಉಪ್ಪಿಟ್ಟು ಮಾಡಬೇಕು. ಎಂಟು ಗಂಟೆ ಆಗೈತೆ ನೋಡಿ. ಮತ್ತು ಜಳಕ ಮಾಡಿ ಅವ್ರದ್ದು ಜಳಕ ಮಾಡಿಸಿ ನಾನು ಜಳಕ ಮಾಡಿ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ಬನ್ನಿ ನೋಡಿ ಸ್ನೇಹಿತರೆ, ಇವಾಗ ಜಳಕ ಆಯ್ತು, ಕುಡಿ ನೀರು ಬಂದಿದ್ದು, ಕುಡಿ ನೀರು ತುಂಬಿದೆ. ಬನ್ನಿ ಪೂಜೆ ಮಾಡಬೇಕು. ಅಕ್ಕನೂ ಬಂದ್ಲು ನೋಡಿ, ಇವಾಗ ಬಂದ ಅಕ್ಕನೂ ನಾಷ್ಟ ಮಾಡ್ಬೇಕು ಮಾಡ್ತೀನಿ ಅಂತ ಓಳಾಕತ್ತಾಳ್ರಿ. ಬನ್ನಿ ತೋರಿಸ್ತೀನಿ ನಿಮಗೆ ಕೂಡ. ಪೂಜೆ ಮಾಡಿ ಮತ್ತು ಅಕ್ಕ ತೋರಿಸಿ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಅಕ್ಕ ಬಂದಾಳ ನೋಡಿ ಇಲ್ಲೇ, ಅಕ್ಕ ಬಂದಾಳ. ಶ್ರಾವಣಿಯರ್ ಕುರ್ಕುರಿ ತಿನ್ನಕತ್ತ, ಕುರ್ಕುರಿ ಚಾಕ್ಲೇಟ್ ಅಂತ ತಂದಾಳ್ರಿ. ನಾಷ್ಟಾ ಕೊಳಕತ್ತ ನೋಡಿ. ನಾನು ಬಟ್ಟಿ ಬಾಂಡೆ ಮಾಡ್ಬೇಕ್ರಿ, ನಾ ಪೂಜೆ ಮಾಡಾಕತ್ತೀನಿ ರೀ. ನಾನು ಕೂಡ ಪೂಜೆ ಮಾಡಬೇಕು. ಮತ್ತೇನು ತಂದಿದ್ಲು?
ಚಾಕ್ಲೇಟು, ಬ್ರೆಡ್ ಮತ್ತೆ ಜಿಲೇಬಿ.
ಹ್ಞೂ ತಿಂದ್ರೇನು?
ಹ್ಮ್.
ನಾಷ್ಟ ಮಾಡ್ತಾ ತಿನ್ನೋಣ್ರೆ.
ಹ್ಮ್.
ಬನ್ನಿ, ನಾನು ದೇವ್ರ ಪೂಜೆ ಮಾಡಿ ಸಿಗ್ತೀನಿ ನೋಡಿ ಮತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ನಾಷ್ಟ ಆಯ್ತು. ಇವಾಗ ಟೈಮ್ ಬಂದು ಒಂದು ಗಂಟೆ ಆಗೈತಿ. ಬನ್ನಿ ಬಟ್ಟೆ ಬಾಂಡೆ ಮಾಡಿ ನೋಡಿ. ನೋಡಿ ಇಲ್ಲೇ ಬಟ್ಟೆ ಒಗೆದೀನಿ, ನೀರನ್ನು ಕುಡಿಯೋರು ಬೈ ತುಂಬಿನು. ಇನ್ನು ಬಾಂಡೆ ಆದವ್ರು ಒಂದಿಷ್ಟು ಬಾಂಡೆ ತಿಕ್ಕಬೇಕು. ಸದ್ಯ ಏನು ಕೆಲಸ ಮಾಡ್ಬೇಕಂದ್ರೆ ಈಗ ಟೀಚಿಂಗ್ ಮಾಡ್ಬೇಕ್ರಿ, ಮಧ್ಯಾಹ್ನ ಅಡುಗೆ ಮಾಡಬೇಕು, ಚಪಾತಿ. ಶ್ರಾವಣಿ ಅಕ್ಕ ಉಸ್ರು ಕುಂತಾರ ನೋಡಿ. ಪುಟ್ಟಕ್ಕನ ಬಂದಾಳ್ರಿ, ಪುಟ್ಟಕ್ಕನ ಕುಂತ, ಎಲ್ಲರೂ ಕುಂತಾರ ನೋಡಿ ಪಡ್ಸಾಲ್ಯಾಗ. ನಾನು ವಿಡಿಯೋ ಮಾಡಾಕತ್ತೀನಿ, ಸುಮ್ಮ ಕುಂತಾರ ನೋಡಿ.
ಯವ್ವ, ನಾವು ಯಾಕಡೆ ಅದೇವು ಯವ್ವ.
ನೋಡಿ ಮಧ್ಯಾಹ್ನಕ್ಕೆ ತಿಪ್ರಿಕಾಯಿ ಪಲ್ಯ ಮಾಡೈತ್ರಿ. ತಿಪ್ರಿಕಾಯಿ ಕರಿಗೆ ಎಣ್ಣೆ ಭಾಳ ಆಗೈತೆ ನೋಡಿ. ತಿಪ್ರಿಕಾಯಿ ಪಲ್ಯಕ್ಕೆ ಶೇಂಗಾ ಪುಡಿ ಹಚ್ಚಿವಲ್ರಿ, ನೀರು ಹಚ್ಚಿಲ್ರಿ, ಎಣ್ಣೆಗ ತಾಸೈತೆ ನೋಡಿ ಪಲ್ಯ. ಬನ್ನಿ ಮತ್ತೆ ಚಪಾತಿ ಹಿಟ್ಟು ನಾದೈತಿ ನೋಡಿ. ಮಧ್ಯಾಹ್ನಕ್ಕೆ ತಿಪ್ರಿಕಾಯಿ ಬಜ್ಜಿ ಮಾಡ್ಬೇಕಂತೇಳಿ ಬಜ್ಜಿ ಬಜ್ಜಿ ಅನ್ನಕತ್ತಾನ್ರಿ ಶ್ರವಣ್ ಕುಮಾರ. ಸ ವಾಸ ವಾದ ಐತಾರ ಇದು ಮಾಡಿದ್ದೀನಿ ರೀ, ಜಾಮೂನ್ ಮಾಡಿದ್ದೆ. ಯಾತಾರ ಬಜ್ಜಿ ಮಾಡಿದ್ರಾತು ಅನ್ನಕ್ಕೆ ಮಾಡೀನಿ ರೀ. ತಿಪ್ರಿಕಾಯಿ ಹೊರಟಿ ನೋಡಿ, ಅಕ್ಕ ತಿಪ್ರಿಕಾಯಿ ತೊಗೊಂಬಂದ್ಲು ಊರ್ಲಿಂತ. ಒಂದಿಟ್ಟು ಪಲ್ಯ ಮಾಡೀನಿ. ತಿಪ್ರಿಕಾಯಿ ಬಜ್ಜಿ ಮಸ್ತ್ ಆತಾವ್ರಿ. ಎಷ್ಟು ನಾ ತಿಪ್ರಿಕಾಯಿ ಬಜ್ಜಿ ತಿಂದಿಲ್ಲ, ಅದಕ್ಕೆ ಮಾಡಿದ್ರಾತಂತ ಮಾಡಾಕತ್ತೀನಿ ನೋಡಿ. ಬನ್ನಿ, ನಾ ಒಂದು ಗಂಟೆ ಹಾಕಿ ಬಂದಿದ್ದು ಟೈಮು, ಲೈವ್ ಬರಬೇಕು. ಮತ್ತೆ ಆಮೇಲೆ ಸಿಗ್ತೀನಿ ನೋಡಿ ನಿಮಗೆ.
ಲೈವ್ ಮುಗಿಸಿ ಮತ್ತೆ ಚಪಾತಿ ಮಾಡ್ತೀನಿ ರೀ. ಇವಾಗೇನು ಯಾರೂ ಹಸಿಲ್ಲ ರೀ, ಹನ್ನೆರಡಕ್ಕೆ ಉಂಡೀನಿ ರೀ ನಾನೇ. ನಾಷ್ಟ ಮಾಡೋದು ಹನ್ನೆರಡಕ್ಕೆ ಆಗೈತೆ ನೋಡಿ. ಅಡುಗೆನೂ ಎಲ್ಲ ರೆಡಿ ಆಗೈತೆ ರೀ. ನಾಷ್ಟ ಮಾಡೋದು ಹನ್ನೆರಡು ಮ್ಯಾಗ ಆಗೈತೆ ರೀ. ನಾಷ್ಟ ಮಾಡ್ಬೇಕಂದ್ರೆ ಟೈಮನ್ನು ಒಂದು ಹಾಕಿ ಬಂದೈತೆ ರೀ. ಈಗೆಲ್ಲ ಪಲ್ಯ ಇದಾಗೈತಿ. ಈಗ ಒಂದೆರಡು ಚಪಾತಿ ಮಾಡಿ ಶ್ರವಣ್ ಕುಮಾರ್ ಮುಕ್ಕೊಂಡಾನ್ರಿ. ಶ್ರವಣ್ ಕುಮಾರ್ ಎದ್ದಿಂದ ಬಜ್ಜಿ ಮಾಡ್ತೀನಿ ರೀ. ಅವಾಗೆ ಬಜ್ಜಿ ಬಜ್ಜಿ ಅನ್ನಕತ್ತಾನ. ಶ್ರಾವಣಿನೂ ಮತ್ತು ಸಾಲಿಗೆ ಹೋಗಿಲ್ಲಲ್ರಿ, ಇವತ್ತು ಮನ್ಯಾಗ ಅದಲ್ಲ, ಆಕಿಗೆ ಒಂದಿಷ್ಟು ಬಜ್ಜಿ ತಿಂತೀನಿ ಅನ್ನಕತ್ತಾಳ. ಸಂಡೇ ಐತಲ್ರಿ, ನಾವು ಸಂಡೇ ಚಿಕನು ತತ್ತಿ ಏನು ಮಾಡಲ್ಲ ನೋಡಿ. ಮನೆ ದೇವ್ರ ವಾರ ಏನು ಮಾಡಲ್ಲ ರೀ. ಆ ದೇವ್ರಿಗೆ ಕರಿಗಡುಬು ಇಂಥ ಸಿಹಿ ಸಿಹಿ ಅಡಿಗೆ ನಡಿತೈತಿ ನಮ್ಮ ದೇವ್ರಿಗೆ, ನಮ್ಮ ಮನೆ ದೇವ್ರಿಗೆ. ಚಿಕನು ತತ್ತಿ ಇಂಥದ್ದು ಏನು ಮಾಡಲ್ಲ ನೋಡಿ. ಇದೇ ಮಾಡ್ತೀವಿ. ಅದಕ್ಕೆ ಬಜ್ಜಿ ಮಾಡಿದ್ರಾತು ಸಂಡೇ ಅಂತೇಳಿ ಮಾಡಕ್ಕೆ ಇಟ್ಟೀನಿ ರೀ. ಬನ್ನಿ, ನಾನು ಮತ್ತೆ ಲೈವ್ ಬರ್ತೀನಿ. ನೈಟಿ ಸ್ಟಿಚಿಂಗ್ ಮಾಡಬೇಕು, ಸಿಗ್ತೀನಿ ನೋಡಿ ಮತ್ತೆ ನಿಮಗೆ. ನೋಡಿ, ಲೈವ್ ಮುಗಿಸ್ಕೊಂಡು ಚಪಾತಿ ಮಾಡಿ ಊಟ ಮಾಡಿ ಕುಂತಿದ್ದೀವಿ ರೀ. ನಮ್ಮ ಶ್ರಾವಣಿ ಡ್ರೆಸ್ ಏನು ಆರ್ಡ್ರ್ ಮಾಡಿದ್ದೀವಲ್ಲ ಬಂತು. ಪುಟ್ಟಕ್ಕ ಹೊಡ್ಯಾಕತ್ತಾವ ನೋಡಿ, ಪುಟ್ಟಕ್ಕ ಪ್ಯಾಕ್ ಹೊಡೆದ್ ನೋಡಿ. ಆಕಿ ನೋಡಕತ್ತಾಳ್ರಿ ಡ್ರೆಸ್ ಹೆಂಗೈತೆ ಅಂತ. ನೀವು ಕೂಡ ನೋಡಕತ್ತಿ ಬನ್ನಿ. ನಾನೇ ಅಮೌಂಟ್ ಕೊಟ್ಟು ತೊಗೊಂಡು ನೋಡಿ. ಬೆಲ್ಟ್ ಬಿಚ್ಚಲಿಲ್ಲ ರೀ, ಪುಟ್ಟಕ್ಕ ಹೊಡಕತ್ತಾವ ನೋಡಿ. ಡ್ರೆಸ್ ಮತ್ತು ಅಮೌಂಟಿಗೆ ತಕ್ಕ ಡ್ರೆಸ್ ಡ್ರೆಸ್ ಬೆಸ್ಟ್ ಅನ್ಬೋದು ರೀ. ರೊಕ್ಕನೇ ಗಂಟ ಭಾಳ ಇಲ್ಲಲ್ರಿ, ಮುನ್ನೂರ ಹದಿನಾಲ್ಕು ರೂಪಾಯಿ ನೋಡಿ. ಅದ್ರ ತಕ್ಕ ಬೆಸ್ಟ್ ಅನ್ಬೋದು. ನೋಡೋಣ್ರಿ ಶ್ರಾವಣಿ.
ನೋಡಿ ಸ್ನೇಹಿತರೆ, ಅಕ್ಕ ಊರ್ಲಿಂದ ಬೈದ್ಲಲ್ಲ, ಈ ಮೂರು ನೈಟಿ ತೊಗೊಂಡ ನೋಡಿ. ಇವು ಎರಡಕ್ಕೂ ರೊಕ್ಕ ಕೊಡ್ತೀನಿ, ಇದ್ರದ್ದು ಕೊಡಲ್ಲ ಅಂತ ಹೇಳ್ಯಾರ್ರಿ. ನೋಡೋಣ ಯಾವ್ದು ಉಟ್ಕೊಲ್ ಬಿಡ್ರಿ, ಹ್ಯಾಂಗೆ ಕೊಡಲಕ್ಕ ಅಂತೇಳಿ. ಇದೊಂದು ನಾನೇ ಕೊಟ್ಟೀನಿ ರೀ. ಇದೊಂದು ಯಾಕೆ ಒಂದೇ ಉಳ್ದೈತ್ರಿ, ಜ ನೈಟಿ ಖಾಲಿ ಆಗ್ಯಾವು. ಜೋಡಿದ್ರೆ ತೊಗೋತಾರೆ, ಹಿಂಗಾಗಿ ಇವು ಎರಡು ಕೊಡ್ತೀನಿ ಅಂದಾಳ್ರಿ ಏಳ್ನೂರು ರೂಪಾಯಿ. ನೈಟಿ ಚಲೋ ಇದ್ರಿ ಕ್ವಾಲಿಟಿ. ಮೊನ್ನೆ ತಂದ್ಗನ ತೆಗಿಟ್ಟಿದ್ದೀನಿ ರೀ. ಆಕಿ ಒಂದು ಜೋಡು ನಾ ಇಂಥ ತೊಗೊಂಡೀನಿ ರೀ ಜೋಡಿ ಮ್ಯಾಗ. ಒಂದು ನೀಲಿ ಒಂದು ಕೆಂಪ ತೊಗೊಂಡೀನಿ ರೀ ನಾನು ಕೂಡ. ಇವು ಕಲರ್ ಹೋಗ್ತಾವ್ರಿ, ಇವು ಕಲರ್ ಹೋಗಲ್ಲ. ಅದಕ್ಕೆ ಇವೇ ಚಲೋ ಕೊಟ್ಟು ನೋಡಿ ಆಕಿಗೆ. ಆಕಿ ನಾಳೆಗೆ ಊರಿಗೆ ಹೋಗ್ತಾಳ್ರಿ, ಬ್ಯಾಗು ಪಾಗು ಆಕಿ ಸೆಟ್ ಮಾಡಿಟ್ಟವ್ರಿ. ಇವು ಹಿಡ್ದೇನಿ ರೀ, ಇವು ಮೂರು ನೈಟಿ ಹಿಡ್ದೇನಿ ರೀ. ಅಕ್ಕನ ಮೂರು ಸೀರೆ ಅದಾವೆ ರೀ. ಇದು ಮಾಡ್ಬೇಕು ರೀ, ಪಿಕೋ ಮಾಡಬೇಕು. ಅವೆರಡು ಸೀರೆ ತೊಗೊಂಡು ಪಿಕೋ ಕೊಟ್ಟಾರಿ. ನಿನ್ನೆ ಏಳು ಸೀರೆ ಪಿಕೋ ಹಾಕೀನಿ ರೀ. ಇವತ್ತೂ ಒಂದು ಐದು ಸೀರೆ ಆರು ಸೀರೆ ಪಿಕೋ ಆತ ನೋಡಿ. ಮತ್ತು ನಾನು ಈ ಸೀರೆ ಕೊಟ್ಟು ನೋಡಿ ಅಕ್ಕಾಗ, ಒಯ್ಯವ್ವ ಅಂತೇಳಿ. ಬಂದಾಳ್ರಿ ಅಕ್ಕ ಬಂದಾಳ್ರಿ ಭಾಳ ದಿನಕ್ಕೆ. ಸೀರೆ ಒಟ್ಟು ಉಡ್ಸಿಲ್ಲ ರೀ, ಅದಕ್ಕೆ ಇದೊಂದು ಸೀರೆ ತೊಗೊಂಡು ಹೋಗಕ್ಕ, ನೀನು ಚಂದ ಕಾಣುತ್ತೆ ಬೆಳಗಾತಾಳ್ರಿ ನಮ್ಮ ಅಕ್ಕ. ನಾಳೆ ಹೋಗೋರಾಗ ಬ್ಲೌಸ್ ಹೊಲಿಬೇಕಂತ ಮಾಡೀನಿ ರೀ. ಏನಾಗತ್ತೆ ನೋಡೀನಿ ರೀ. ಹೊಲದ್ನಂದ್ರೆ ಹಾಕೊಂಡು ಉಟ್ಕೊಂಡು ಹೋಗ್ಬಿಡ್ತಾಳೆ ರೀ. ತೋರಿಸ್ತೀನಿ ಅಕ್ಕಗೆ ಸೀರೆ ಹೆಂಗಾಗಿತ್ತು ಹೆಂಗಿಲ್ಲ ಅಂತ ತೋರಿಸ್ತೀನಿ ರೀ ನಿಮಗೆ ಕೂಡ. ಸೀರೆ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ದು. ಈ ಥರ ಐತೆ ನೋಡಿ ಸೀರೆ. ಇವು ಖಾಲಿ ಅದು ಇದು ಒಂದೇ ಉಳ್ದೈತೆ ರೀ. ಅಕ್ಕನೂ ಬೇಡ, ನನಗೆ ತೊಗೋಬೇಕನ್ನೋ ಭಾಳ ಇಷ್ಟ ಆಗೈತೆ. ನನಗೆ ಎದ್ದು ಬರಲ್ಲ ರೀ ಇದು ಕಲರ. ಅಕ್ಕ ಚಂದ ಕಾಣತ್ತೆ ನೋಡಿ, ಈ ಥರ ಬರುತ್ತೆ ನೋಡಿ ಸೀರೆ. ಜಂಪರ ನೋಡಬೇಕು. ಈ ಪಿಕೋ ಹಾಕಿ ಇವಾಗ ಪಿಕೋ ಮಿಷಿನ್ ಎತ್ತೆ ಇಡಕ್ಕೆ ಬ್ಯಾಸ್ರ ನೋಡಿ. ಹೇಳಿದ್ರಿ ಇನ್ನೊಂದು ಸಟ್ ಇನ್ನೊಂದು ತೊಗೊಂಬಿಡು ಅಕ್ಕ, ಪಿಕೋ ಮಿಷನ್ ಬೇರೆ ಮಾಡಕ್ಕ ಅಂತೇಳಿ. ಇವಾಗ ಅಷ್ಟೊಂದು ರೊಕ್ಕನಿಲ್ಲ, ನೋಡೋಣ್ರಿ ಮುಂದೆ ಸವಿತಾ ಸಿಸ್ಟರ್ ಅನುಕೂಲ ಆಗಲ್ಲ ಸಿಸ್ಟರ್ ತೊಗೊಂಬಿಡಿ ಅಂತೇಳಿ. ನೋಡೋಣ್ರಿ ಹೆಂಗೆ ಹೆಂಗೆ ಆಗುತ್ತೋ ಹೆಂಗೆ ಹೆಂಗಿಲ್ಲ.
ನೋಡಿ. ಇಷ್ಟು ಎಷ್ಟಂದ್ರೆ ಆರು ಸೀರೆ ಪಿಕೋ ಹಾಕ್ಬೇಕು ನೋಡಿ. ಈಗ ಮಿಷನ್ ಕಿತ್ತಾಡ್ದ ಬಂದು ಹತ್ತು ಬಿಡ್ತೀರಿ ನನಗೆ. ಬನ್ನಿ ಮಧ್ಯಾಹ್ನದಾಗ ಬಜ್ಜಿ ಮಾಡ್ತೀನಿ ಅಂತ ಹಿಟ್ಟು ಕಲಸಿದೆ, ಬಜ್ಜಿನೇ ಮಾಡಿಲ್ರಿ. ಚಪಾತಿ ಮಾಡಿಬಿಟ್ಟೆ. ಬಿಸಿ ಬಿಸಿ ಚಪಾತಿ, ತಿಪ್ರಿಕಾಯಿ ಪಲ್ಯ, ತುಪ್ಪ ಬೆಲ್ಲ ಹಾಕೊಂಡು ಉಣ್ರಿ ಎಲ್ಲರೂ. ನಾ ತಿನ್ನಲ್ಲ ನೀ ತಿನ್ನಲ್ಲ ಅಂದ್ರೆ ಇವಾಗ ಬಜ್ಜಿ ಮಾಡ್ತೀನಿ ರೀ. ಈಗ ಅಕ್ಕ ಸಂಜೆ ಕಡೆ ಮಾಡ್ತೀನಿ ಬಿಡವ್ವ, ನೀವು ತಿನ್ಲಿಕ್ಕಂದೆ ಏನೇ ಪಲ್ಯ ಐತ್ರಿ ಬಳ್ದಿಟ್ಟಾಳ ಅಕ್ಕ. ಬಾಂಡೆ ತಿಕ್ಕ ಅಕ್ಕನೇ ಬಾಂಡೆ ತಿಕ್ಕ ಬಂದ ಸುಟ್ಟಾದ ಅಕ್ಕನೇ ಕೆಲಸ ಮಾಡ್ತಾಳೆ ನೋಡಿ. ಏನು ಮಾಡೋದು, ನಾ ಬಾಟಿ ಬಾಂಡೆ ಬಟ್ಟೆ ಎಲ್ಲ ನಾನೇ ಓದೇನಿ ರೀ. ಶ್ರವಣ್ ಕುಮಾರ್ ಉಣ್ತೀನಂದ ಚಪಾತಿ ಉಣ್ಲಿಲ್ಲ ನೋಡಿ. ಬಜ್ಜಿ ಹಿಟ್ಟು ನೆನೆ ಬಿಟ್ಟೈತ್ರಿ ಫುಲ್ಲ. ಬಜ್ಜಿ ಮಾಡ್ತೀನಿ ಬರ್ರಿ ಇವಾಗ. ನೋಡಿ ಸ್ನೇಹಿತರೆ, ಬಜ್ಜಿ ಮಾಡ್ಬೇಕಂದೆ ದೇವ್ರ ಮುಂದೆ ದೀಪಾನ ಹಚ್ಚಿದ್ದಿಲ್ಲ ರೀ. ಮತ್ತು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಇವಾಗ ಮಾಡ್ತೀನಿ ನೋಡಿ. ಟೈಮ್ ಬಂದು ಎಂಟು ಗಂಟೆ ಆಗಿ ಬಂದೈತೆ ನೋಡಿ. ಬಜ್ಜಿ ಇವಾಗ ಮಾಡೋದು ನೋಡಿ. ಅಕ್ಕ ಬಂದಾಳ್ರಿ. ಶ್ರವಣ್ ಕುಮಾರ ಶ್ರಾವಣಿ ಮನ್ಯಾಗ ಗಲಾಟಿ ಗಲಾಟಿ ಗಲಾಟಿ. ಲೈವ್ ಒಂದು ಲೈವ್ ಬಂದಿದ್ದೆ ಅರ್ಧ ತಾಸು. ಮಧ್ಯಾಹ್ನದಾಗ ಬಂದೆ, ಮಧ್ಯಾಹ್ನದಾಗೂ ಎಲ್ಲ ಗಲಾಟೆ ಭಾಳ ಆಯ್ತು. ಆಗ ಸಾಯಂಕಾಲ ಬಂದೆ, ಅವಾಗ ಗಲಾಟೆ ಭಾಳ ಆಯ್ತು. ಶ್ರವಣ್ ಕುಮಾರ ಶ್ರಾವಣಿ ದಡ ಇವತ್ತು ಸಂಡೇ ಅಲ್ರಿ, ತಲೆ ಚಿಟ್ಟು ಅನಿಸಿ ಹೋದ್ರು ನೋಡಿ. ಅಕ್ಕ ಒಂದು ಬಂದಿದ್ಕೊಂಡು ಒಟ್ಟು ಅಂಜಿಕೆನಿಲ್ಲ ಏನಿಲ್ಲ. ಯಾರ ಬಂದ್ರೆ ಮನೆಗೆ ಹಂಗೆ ನೋಡಿ, ನಮ್ಮ ಅಕ್ಕ ಹೊಡಿಬೇಡ ಹೊಡಿಬೇಡವ ಅಂತ ಅವ್ರು ಬಿಡಿಸ್ಕೊಳಕ್ಕೆ ಈಕಿ ಇವರು ಇದು ಮಾಡಕ್ಕೆ ನೋಡಿ. ಅಕ್ಕಿ ಮಾತ್ರ ಮನ್ ಮೊದಲೇ ಅಂತ ನೋಡಿ. ಈಗ ಅಕ್ಕಿನಿಂದ ಮನಿಂದ ಹೋಗ್ಯಾರ ನೋಡಿ ಎಲ್ಲರೂ. ಆಕಿ ಬಾಡಿ ನಾ ಒಂದಿಟ್ಟು ಏನರ ಬೆದರಿಕೆ ಹಾಕಿ ಅಂಜಿಕೆ ಹಾಕಿ ಹೊಡ್ಯಾಕೆ ಹೋದ್ನಂದ್ರೆ ಹೊಡಿಬೇಡ ಹೊಡಿಬೇಡ ಅಂತ ಆಟ ಕೈ ತರ್ತಾಳೆ ರೀ. ಅವ್ರಿಗೆ ಇವತ್ತು ಫುಲ್ಲು ಚೈನಿ ಅಂತಲೇ ಹೇಳ್ಬೋದು. ಅವರು ಫುಲ್ ಗಲಾಟೆ ನೋಡಿ. ನನಗೆ ಲೈವ್ ಮಾಡೋಕ್ಕೂ ಅಲ್ಲಿ ಅಷ್ಟು ಸೈಲೆಂಟ್ ಸೈಲೆಂಟ್ ಇದ್ರೆ ಲೈವ್ ಚಂದ ಆಗತ್ತೆ ರೀ. ಮಾತಾಡೋದು ಮಾತಾಡೋದು ಕೇಳಿಸುತ್ತೆ, ಮಾ ಎಲ್ಲ ಕೇಳಿಸುತ್ತೆ. ಬನ್ನಿ ಹಂಗೆ ಮಾತಾಡ್ಕೋತ ಬಜ್ಜಿನೂ ಮಾಡ್ತೀನಿ ನೋಡಿ. ಎಲ್ಲ ಮಾತಾಡೋದು ಕೇಳಿಸುತ್ತೆ, ಎಲ್ಲ ಆಗುತ್ತೆ ರೀ. ಸೈಲೆಂಟ್ ಇರ್ಲಿಕ್ಕಂದ್ರೆ ಏನು ವಿಡಿಯೋ ಮಾಡೋಕ್ಕೂ ಚಂದ ಆಗಲ್ಲ, ಬಜ್ಜಿ ಇದು ಮಾಡೋಕ್ಕೂ ಚಂದ ನೋಡಿ, ಲೈವ್ ಮಾಡೋಕ್ಕೂ ಚಂದ ಆಗಲ್ಲ. ಬನ್ನಿ ಬಜ್ಜಿ ಮಾಡ್ತೀನಿ. ಶ್ರವಣ್ ಕುಮಾರ ಶ್ರಾವಣಿ ಹೆಂಗೆ ಅಡ್ಯಾಡ್ತಾವ್ ನೋಡಿ. ನೋಡಿ ಬಜ್ಜಿ ಮಾಡಾಕ ಕುಂತ ನೋಡಿ, ತಳಗೆ ಕುಂತ ನೋಡಿ. ಶ್ರವಣ್ ಕುಮಾರ್ ಅವ್ರು ಹೆಂಗೆ ಕಾಯಕತ್ತಾರ ನೋಡಿ. ಬಜ್ಜಿ ಅಂದ್ರೆ ಇವತ್ತು ಸಂಡೇ ಮಧ್ಯಾಹ್ನದಾಗ ಬಜ್ಜಿ ಮಾಡಿ ಮಧ್ಯಾಹ್ನದಾಗ ಮಾಡಂದ್ರಿ. ಈ ಬಿತ್ತು ನೋಡ್ರಿ. ಅಕ್ಕ ಬಂದು ಮಾತಾಡ್ಕೊತ ಕುಂತಿ ಮನೆಗೆ ಒಬ್ರು ಬಟ್ಟೆ ಒಬ್ಬ ಬರೋದ ಬರೋದ. ಇವತ್ತು ವ್ಯಾಪಾರ ಆಗಿದ್ದು ಕಮ್ಮಿ ರೀ, ಮಂದಿ ಬರೋದು ಭಾಳ ಆಗೈತೆ ನೋಡಿ. ಬಜ್ಜಿ ಹಿಟ್ಟು ಮತ್ತೊಮ್ಮೆ ಕಲಸ್ಕೊಂಡೀನಿ ರೀ, ಯಾಕಂದ್ರೆ ಅದು ಮ್ಯಾಗ ನೀರು ನಿಂತಿತ್ತು ರೀ. ಕಲಸ್ಕೊಂಡು ಮತ್ತೆ ಮಾಡ್ಬೇಕಂತ ಎಲ್ಲ ತಿಪ್ರಿಕಾಯಿ ಬಾಡ್ದಂಗೆ ಹೇಳಿ ಮಧ್ಯಾಹ್ನದಾಗ ಹೊಳೈತ್ರಿ. ಮೆಣ್ಸಿನ್ಕಾಯಿ ಮತ್ತು ಇದು ಉಳಾಕತ್ತಾಳ್ರಿ ಅಕ್ಕ. ಬಟಾಟಿ ಒಂದಿಷ್ಟು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಉಳಾಕತ್ತಾಳ್ರಿ. ಅವನು ಉಳಿತಾ ಹೊಡಿಲಿ. ಶ್ರಾವಣಿಗೆ ಉಳ್ಳಾಗಡ್ಡಿ ಬಜ್ಜಿ ಬೇಕಂತ್ರಿ. ಹಂಗಾಗಿ ಒಂದು ಲಾಸ್ಟಿಗೆ ಒಂದಿಷ್ಟು ಹಿಟ್ಟು ಉಳಿಸಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಿ ಬಜ್ಜಿ ಮಾಡ್ತೀನಿ ರೀ. ಬಟಾಟೆ ಉಳ್ಳಾಗಡ್ಡಿ ನೋಡೋಣ್ರಿ. ಮೆಣ್ಸಿನ್ಕಾಯಿ ಬಟಾಟೆ ತಿಪ್ರಿಕಾಯಿ ಬಜ್ಜಿ ಮೂರು ಥರ ಬಜ್ಜಿ ನೋಡಿ ಇವತ್ತು. ಏ ಶ್ರಾವಣಿ ಬಜ್ಜಿ ಕರಿ ತುಂಬ ಬನ್ನಿ. ಎಣ್ಣೆನೂ ಕಾಯ್ಸಾಕಟ್ಟಿ ನೋಡಿ. ತಳಗೆ ಕುಂತೀನಿ ರೀ. ಇವ್ರು ಹುಡ್ರು ಮೊದ್ಲ ಸೂಕ್ಷ್ಮ ಅಲ್ರಿ, ಅಲ್ಲಿ ಮ್ಯಾಗ ಹಿಡಿದು ಎಣ್ಣೆ ಜಗ್ಗ್ಯಾರ ಜಗ್ಲಿ ಏನೋ ಮಾಡಿ ಮೈ ಮ್ಯಾಗ ಹಾಕೊಂಡ್ಬಿಡ್ತಾನೆ ಶ್ರವಣ್ ಕುಮಾರ್ ಮಾತ್ರ. ಸಂಡೇ ನೋಡಿ ಸಂಜೆ ಈಗ ಆಯ್ತು ಬಜ್ಜಿ ತಿಂದ್ರೆ ಉಣ್ಣೋದಿಲ್ರಿ ಅವ್ರೀಗ. ಎಷ್ಟು ಗಲಾಟೆ ಮಾಡ್ತಾರೆ ನೋಡ್ರಿ ಶ್ರವಣ್ ಕುಮಾರ. ನೋಡಿ ಬಜ್ಜಿ ಬಿಡಾಕತ್ತಿ ನೋಡಿ. ಬನ್ನಿ ಮೆಣಸಿನ್ಕಾಯಿ ಬಜ್ಜಿ ಹಾಕ್ತೀನಿ. ಎಣ್ಣೆ ಭಾಳ ಕಾದೈತೆ ನೋಡಿ.
ಹಿಂಗೆ ಕನ್ನಕತ್ತೆ ಅಕ್ಕವು.
ಇಲ್ಲ ಅದು.
ಎಣ್ಣೆ ಭಾಳ ಕಾದೈತೆ ನೋಡಿ. ನೋಡಿ, ಇಷ್ಟು ತಳಗಿಟ್ಟು ಮಾಡಾಕತ್ರ ನಮ್ಮ ಶ್ರಾವಣ್ ಕುಮಾರ್ ಬಂದು ಹಣಿಕೆ ಹಾಕಿ ನೋಡ್ತಾನ್ರಿ. ಮುಖಕ್ಕೆ ಗಿಡಕ್ಕೆ ಎಣ್ಣೆ ಹಿಡಿದ್ರೆ ಏನು ಮಾಡ್ತಾನ ನೋಡಿ. ಬಜ್ಜಿ ಬೇಡ ಅವ್ರಿಗೆ ಕೊಳ್ಳಾರ ತಿಂತಿರ್ಬೇಕೇನ್ರಿ ಅವ್ರಿಗೆ ಅವ್ರಿಗಂತ ಮಾಡಾಕತ್ತೀನಿ ರೀ ಇವತ್ತ. ಈ ಒತ್ತಿ ಬಂತು ನೋಡಿ. ನೋಡಿ, ಮೆಣಸಿನ್ಕಾಯಿ ಬಜ್ಜಿ ಮಾಡಿ, ತಿಪ್ರಿಕಾಯಿ ಬಜ್ಜಿ ಮಾಡಿ. ಇವಾಗ ಒಂದು ಫೋನ್ ಬಂದಿತ್ತು ರೀ, ವೈನಿಯರ್ ಫೋನ್ ಹಚ್ಚಿದ್ರು ನಮ್ಮ ವೈನಿಯರು. ಮಾತಾಡಿ ಕೇಳಿ ಬಂದು ಇದು ಬಟಾಟೆ ಬಜ್ಜಿ ಮಾಡಾಕತ್ತೀನಿ. ಇನ್ನೊಂದು ಸ್ವಲ್ಪ ಐತೆ, ಇವು ಇಷ್ಟದ ನೋಡಿ. ಇಟ್ಟು ಸಾಲುತ್ತೆ ಎಲ್ಲ ಗೊತ್ತಿಲ್ಲ ರೀ. ಬಜ್ಜಿ ಮಾಡೀನಿ ರೀ, ಶ್ರಾವಣಿ ಉಣ್ಣಾಕತ್ತಾಳ. ಬಿಸಿ ಬಿಸಿ ಮಾಡ್ಕೊಡ್ತೀನಿ ರೀ, ಅವ್ರು ಊಟ ಮಾಡಿ ನಾನು ಕೂಡ ಉಂಡು ಬಿಡ್ತೀನಿ ನೋಡಿ. ಹಸು ಆಗೈತೆ, ಉಂಡು ಪಿಕೋ ಹಾಕ್ಬೇಕು ನೋಡಿ. ಟೈಮ್ ಬಂದು ಒಂಬತ್ತು ಹಾಕಿ ಬಂದೈತ್ರಿ. ಇವತ್ತೇನು ಟೈಮ್ ಪಾಸ್ ಹೆಂಗಾಗೈತೆ ನಂಗೆ ಜಾಸ್ತಿ ಇದನ್ನ ಅಲ್ಲಿ ನೋಡಿ, ಟ ಒತ್ತ ಸಾಲಿ ನೋಡಿ. ಇವತ್ತು ಹೊತ್ತು ಹೆಂಗೆ ಗೊತ್ತಾ ಗೊತ್ತಾಗಲಿಲ್ಲ ರೀ, ದ್ಯಾಸ ಆಗಲಿಲ್ಲ ಅಂತ ನೋಡಿ, ಗೊತ್ತಾಗಿಲ್ಲ ಅನ್ನೋಬಿಟ್ಟು. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ಯಾವ. ಬದ್ ಇದು ಬಟಾಟೆ ಬಜ್ಜಿ, ತಿಪ್ರಿಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ನೋಡಿ. ಶ್ರವಣ್ ಕುಮಾರ ತಿನ್ನಾಕತ್ತ ನೋಡಿ, ಆಚೆ ಕಡೆ ಹಾಕೋ. ನಾನು ನಿಮ್ಗೆ ತೋರ್ಸಿರತ್ತ ಅಂತ ಬೇರೆ ಹಂಗಾದ ಹಾಕೊಂಡೇನಿ ರೀ. ಅವ ಬಜ್ಜಿ ತಿನ್ನವಲ್ಲ ಬಿಡ್ಸಲ್ಲ. ಮೆಣಸಿನ್ಕಾಯಿ ಬಜ್ಜಿನೂ ಮಸ್ತ್ ಆಗ್ಯಾವ ರೀ. ಅವರೇ ತಿಂದಾರ ನೋಡಿ. ಉಳ್ಳಾಗಡ್ಡಿ ಬಜ್ಜಿ ಸ್ವಲ್ಪ ಸ್ವಲ್ಪ ಮಾಡೀನಿ ಎಲ್ಲ ಥರ. ಶ್ರಾವಣಿ ಒಂಥರ ಬೇಡ್ತಾಳೆ ರೀ, ಶ್ರವಣ್ ಕುಮಾರ್ ಒಂಥರ ಬೇಡ್ತಾರೆ, ನಮಗೊಂಥರ ಇಷ್ಟ ನೋಡಿ ಬಜ್ಜಿ. ನೋಡಿ ಬಜ್ಜಿ ಹೆಂಗಾಗ್ಯಾವ ಅಂತ ನಾಲ್ಕು ಥರ ಬಜ್ಜಿ ಮಾಡಿ ನೋಡಿ ಹೆಂಗಾಗ್ಯಾವ ಅಂತ ನೋಡಿ. ಶಂಡ್ ಸಂಡೇ ಇದೆ ಸ್ಪೆಷಲ್ ನೋಡಿ ನಮ್ಮ ಮನ್ಯಾಗ. ಅವರು ಉಣ್ಣಾಕತ್ತಾರೆ, ಅಕ್ಕಂದು ಊಟ ಆಯ್ತು, ನಾನು ಉಣ್ತೀನಿ ರೀ. ಬನ್ನಿ ಮತ್ತೆ ಊಟ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ನೋಡಿ ಇಲ್ಲೇ ಪಿಕೋ ಮಿಷನ್ ಕಿತ್ಲಿ ನೋಡಿ, ಟೈಮು ಹನ್ನೊಂದು ಆಗೈತೆ ರೀ. ಆ ಮಿಷನ್ ಕಿತ್ತಿ ಅಲ್ಲಿ ಇಟ್ಟೀನಿ. ಶ್ರಾವಣಿ ಶ್ರವಣ್ ಕುಮಾರ ಮುಕ್ಕೊಂದಾರ. ಪಿಕೋ ಮಿಷನ್ ಕಿತ್ತಬೇಕಂದೆ ಕಿತ್ಲಿ ನೋಡಿ. ಅಕ್ಕನೂ ಸೀರೆ ಮಡ್ಚಕತ್ತಾಳಿ. ಟೈಮ್ ಅಂದು ಜಲ್ದಿ ಹಾಕ್ಬೇಕಂದೀನಿ ರೀ. ಬಟ್ಟಿಗೆ ಒಂದು ಗಿರಾಕಿ ಬಂದು ಅವೆರಡು ಪತ್ಲ ತೊಗೊಂಡ್ರೆ ಕಂಬ ಮಗ್ಲದವಲ್ಲ.
ನೋಡಿ ಸ್ನೇಹಿತರೆ, ಶ್ರಾವಣಿ ಡ್ರೆಸ್ ಆರ್ಡ್ರ್ ಮಾಡಿದ್ನಲ್ಲ, ಬಂತು. ಡ್ರೆಸ್ ಹೆಂಗೈತೋ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಅದೇ ಡ್ರೆಸ್ ಇರಲಿ ಅಂದ್ರೆ ಅದೇ ಡ್ರೆಸ್ ಇಲ್ಲರಿ. ಮತ್ತು ನೀವೇನಾದರೂ ಬೇರೆ ಡ್ರೆಸ್ ತೊಗೋಕೆ ಆಕಿ ಒಪ್ಪಲ್ಲ ಅಂತಂದ್ರೆ ಅಂದ್ರೆ ಫಸ್ಟಿಗೆ ನೋಡಿರ್ಬೇಕ್ರಿ ಡ್ರೆಸ್. ಶ್ರಾವಣಿ ಹುಡ್ಕೊಂಡು ತೋರ್ಸ್ಯಾಳ್ರಿ, ನನಗೇನು ಒಪ್ಪಲಿಲ್ಲ ರೀ. ನಿಮ್ಗೆ ಹೆಂಗೆ ಅನ್ಸುತ್ತಾ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ಮತ್ತೆ ನಾನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ.
ಮೂರು ನೈಟಿ ತೊಂಬತ್ತು ರೀ, ಇದೊಂದು ಅರವತ್ತು, ನೂರೈವತ್ತು ರೂಪಾಯಿ ಟಿಚಿಂಗ್ ಮಾಡ್ದಂಗೆ ಆಯ್ತು ನೋಡಿ. ಅಕ್ಕ ಬಂದಾಳ್ರಿ, ಅಕ್ಕ ಕೆಲಸ ಮಾಡ್ಯಾಳ, ಇಷ್ಟು ಮಾಡಿ ನೋಡಿ. ನಾನು ಕೂಡ ಬರೀ ಮಾತು ಹೇಳ್ದಾಗೈತೆ, ಅಲ್ಲಿ ಇಟ್ಕೊಂತ ಇಲ್ಲಿ ಇಟ್ಕೊಂತು. ಕರೆಂಟು ಸರಿಯಾಗಿ ಕರೆಂಟ್ ಇದ್ದಿದ್ದಿಲ್ಲ, ಹಿಂಗಾಗಿ ನೋಡಿ.
ಏನು ಎಷ್ಟು ಹೆಚ್ಚಿಗೆ ಯಾವುದು ಮಾಡೋಕ್ಕಾಗಲ್ಲ ನೋಡಿ. ಏನು ಅಂತಾರಲ್ಲ ಹಂಗಾಗತ್ತೆ ನೋಡಿ, ಯಾವುದು ಕೆಲಸ ಮಾಡೋಕ್ಕೇನಾಗಲ್ಲ. ಎಷ್ಟು ಅನ್ಕೊಂಡಿರ್ತೀನಿ ನಾ, ಎಷ್ಟು ಇಷ್ಟೇ ಅನ್ಕೊಂಡಿದ್ದೀನಿ ರೀ. ಅಷ್ಟು ಸೀರೆ ಪಿಕೋ ಹಾಕಿ ಕೊಡ್ತೀನಿ, ನೈಟಿ ಹಿಡಿತೀನಿ ಅಕ್ಕ ಅಂತೇಳಿ ಅಷ್ಟೇ ಮಾಡಿ ನೋಡಿ. ಆಕಿ ಜಂಪರ್ ಹೊಲಿ ಜಂಪರ್ ಹೊಲಿ ಜಂಪರ್ ಹೊಲಿ ಅಂದ್ರೆ ಕಟ್ ಮಾಡಿಲ್ಲ ರೀ, ಹೊಲ್ದು ಹೊಲಿಲಿಲ್ಲ. ನೋಡ್ತೀನಿ ರೀ, ನಾಳೆಗಾರ ಒಂದು ಜಂಪ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕಂತೀನಿ. ಆ ಸೀರೆಗಳು ಸ್ಟಿಚಿಂಗ್ ಮಾಡಬೇಕು, ಉಟ್ಕೊಂಡು ಹೋಗವ ಅಂದೀನಿ ರೀ. ಏನೇನಾಗುತ್ತೆ ನೋಡೋಣ ರೀ. ನಾಳೆ ಸಂಜೆ ಕಡೆ ಹೋಗಕತ್ತಿ ಇರು ಅಂತೀನಿ ರೀ. ಏನೇನು ಮಾಡ್ತಾ ಓಡ್ತೀನಿ ರೀ ಅಕ್ಕ. ಆಕಿ ಇರೋದೇ ಇಲ್ರಿ, ಬಂದ ಓದ್ ಓದ್ತೀನಿ ಓದ್ತೀನಿ ಅಂತ ನೋಡಿ. ಏನು ಮಾಡೋದು ಬನ್ನಿ, ಟೈಮ್ ಒಂದು ಹನ್ನೊಂದು ಗಂಟೆ ಆಗೈತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಮತ್ತೆ ಎಲ್ಲರಿಗೂ YouTube family good night, bye, thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ, ಫುಲ್ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್.